ಅಂದು ಜುಲೈ 30ರ ಮಧ್ಯರಾತ್ರಿ 1 ಗಂಟೆ. ವಯನಾಡಿನ ಜನ ನೆಮ್ಮದಿಯಾಗಿ ನಿದ್ರಿಸಿದ್ದ ಸಮಯ. ಆ ಸಮಯಕ್ಕೆ ದೊಡ್ಡ ಸ್ಫೋಟವಾದ ಸದ್ದೊಂದು ಕೇಳಿಸುತ್ತೆ ಅಷ್ಟೇ. ಮತ್ಯಾವ ಸುಳಿವನ್ನ ನೀಡದ ಪ್ರಕೃತಿ ಯಮಸ್ವರೂಪಿಯಾಗಿ ಮಾನವನ ಮೇಲೆ ಎರಗತ್ತೆ. ಅತಿಯಾದ ಮಳೆಯಿಂದ ದೊಡ್ಡ ದೊಡ್ಡ ಗುಡ್ಡಗಳು ಕುಸಿತವೆ. ನದಿಯೊಂದು ತನ್ನ ಹರಿವಿನ ದಿಕ್ಕನ್ನೇ ಬದಲಿಸಿ ಊರಿನೊಳಗೆ ನುಗ್ಗತ್ತೆ. ಸದ್ಯದ ಮಾಹಿತಿಯ ಪ್ರಕಾರ 200ಕ್ಕೂ ಅಧಿಕ ಜನ ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಅದೆಷ್ಟೋ ಜನ ಸುಳಿವೇ ಇಲ್ಲದೆ ಕಾಣೆಯಾಗಿ ಹೋಗ್ತಾರೆ. ನೂರಾರು ಜನ ಕೈಕಾಲುಗಳನ್ನು ಕಳೆದುಕೊಂಡು ಗಾಯಾಳುಗಳಾಗ್ತಾರೆ. ರಾತ್ರಿ ಮಲಗಿ ಬೆಳಗ್ಗೆ ಏಳೋದರ ಒಳಗೆ ಪ್ರಕೃತಿಯ ರೌದ್ರ ನರ್ತನಕ್ಕೆ ಊರಿಗೆ ಊರೇ ಸರ್ವನಾಶವಾಗಿ ಹೋಗುತ್ತೆ. ಇದೊಂದು ಬರೀ ದುರಂತವಾಗದೆ ಪಶ್ಚಿಮ ಘಟ್ಟಗಳಿರೋ ಪ್ರದೇಶಗಳಿಗೆ ಒಂದು ದೊಡ್ಡ ಎಚ್ಚರಿಕೆಯ ಗಂಟೆಯಾಗಿದೆ. ಅಭಿವೃದ್ಧಿಯ ಹೆಸರಿನಲ್ಲಿ ಪ್ರಕೃತಿಯ ಒಡಲನ್ನ ಅಮಾನವೀಯವಾಗಿ ಬಗೆಯುತ್ತಾ ಹೋದಂತೆ ವಿನಾಶದ ಅಂಚಿಗೆ ತೆರಳೋದಂತೂ ಖಂಡಿತ. ಇದೇ ರೀತಿಯ ದುರಂತಗಳು ನಮ್ಮ ಉತ್ತರ ಕನ್ನಡ, ಸಕಲೇಶಪುರದ ಜೊತೆಗೆ ನಮ್ಮ ಮಲೆನಾಡಿನಲ್ಲೂ ನಡೀತಿವೆ. ಆಗಲೇ ವಿನಾಶದತ್ತ ದೊಡ್ಡ ಹೆಜ್ಜೆ ಇಟ್ಟಿರುವ ನಾವುಗಳು ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕಿದೆ. ನಾಶವಾಗಿರುವ ಜನರ ಬದುಕಿಗೋಸ್ಕರ ಬೇಡಿಕೊಳ್ಳುವುದರ ಜೊತೆಗೆ ಅವರ ನೆರವಿಗೂ ಕೂಡ ನಿಲ್ಲಬೇಕಿದೆ.